ವರ್ಷಗಳಿಂದ ಶಿವಮೊಗ್ಗದಲ್ಲಿ ಕೇರಳ ಸಮಾಜಂ ಸಂಘಟನೆಯು ಹಲವಾರು ಸಾಮಾಜಿಕ ಕಾರ್ಯವನ್ನ ಮಾಡಿದೆ. ನೂರಾರು ವರ್ಷಗಳಿಂದ ನಮ್ಮ ಸಮಾಜವು ಶಿವಮೊಗ್ಗದಲ್ಲಿ ನೆಲೆಸಿದ್ದಾರೆ. ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರ ಸಹಾಯದಿಂದ ಕೇರಳ ಸಮಾಜಂ ಸಂಘಟನೆಗೆ 10,000 ಚದರ ಅಡಿ ಜಾಗ ದೊರೆತಿದೆ. ಡಿಸೆಂಬರ್ 15ರಂದು ಓಣಾಘೋಷಂ ಎಂಬ ಸಾಂಸ್ಕೃತಿಕ ಕಾರ್ಯಕ್ರಮದ ಆಯೋಜನೆ ಮಾಡಲಾಗಿದೆ. ಸಮಾಜದ ಕಾರ್ಯದರ್ಶಿ ಗಿರೀಶ್ ಕುಮಾರ್ ಮಾಹಿತಿಯನ್ನ ನೀಡಿದ್ರು.
ನಮ್ಮ ಪತ್ರಿಕಾ ಸಂದರ್ಶನದ ಮೂಲ ಉದ್ದೇಶ, ನಿಮಗೆ ಲೆಟರ್ ಎಲ್ಲ ಕೊಟ್ಟಿದ್ದೀವಿ ನಾವು. ನಾವೊಂದು 50 ವರ್ಷದಿಂದ ಕೇರಳ ಸಮಾಜಂ ನೆಲೆಯಲ್ಲಿದೆ. ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಬೇರೆ ಬೇರೆ ಕೆಲಸ ಕಾರ್ಯಗಳಿಂದ ನಿಮಿತ್ತ ಬೇರೆ ಕೇರಳದಿಂದ ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ನೆಲೆಸಿದ್ದೀವಿ. ಆಮೇಲೆ ನಾವು ಇಲ್ಲಿ ಬಂದು ನಮ್ಮ ಹಿರಿಕರು ಇಲ್ಲಿ ಬಂದು ಸಮಾಜಂ ಅಂತ ಹುಟ್ಟು ಬೆಳೆಸಿದ್ರು. ಯಾಕಂದ್ರೆ ಎಲ್ಲ ಒಂದು ಜಾಗದಲ್ಲಿ ಸೇರ್ಕೋಬೇಕು, ಎಲ್ಲರೂ ಒಂದು ಸಂಘದಲ್ಲಿ ಸೇರ್ಕೋಬೇಕು ಅಂತೇಳಿ ಹುಟ್ಟಾಕಿ ಒಂದು ಸಂಘ ಸಂಸ್ಥೆನ ಕಟ್ಟಿ ನಾವು ಅದರೊಳಗಡೆ ಇದು ಮಾಡ್ತಾರೆ. ನಮ್ಮ ಹಿರಿಕರೆಲ್ಲ ಮಾಡಿದ್ರು. ನಮ್ದೊಂದು ಕಟ್ಟಡ, ಜಾತಿ ಮತ ಭೇದ ವ್ಯತ್ಯಾಸ ಇಲ್ಲದೆ ಇದ್ರಲ್ಲಿ ನಮ್ಮ ಕೇರಳ ಸಮಾಜದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲರೂ ಸೇರ್ಕೊಳ್ತೀವಿ, ಎಲ್ಲ ಒಟ್ಟಾಗಿ ಸೇರ್ಕೊಳ್ತೀವಿ.
ಎಲ್ಲ ಒಟ್ಟಾಗಿ ಮಾಡೋದು.
ಕೇರಳೀಯಾಸ್ ಎಲ್ಲ ಕೇರಳೀಯ, ಎಲ್ಲ ಮಲಯಾಳೀಸ್ ಎಲ್ಲರೂ ಸೇರ್ಕೊಳ್ತೀವಿ. ಕರ್ನಾಟಕದ shivamogga ಜಿಲ್ಲೆಯ ಎಲ್ಲ ಮಲಯಾಳಿಗಳು ಸೇರ್ಕೊಳ್ತೀವಿ. ನಮಗೆ ನಿಯರ್ಲಿ 2,500 ಮೆಂಬರ್ಗಳಿದ್ದಾರೆ. ನಮ್ಮ ಒಂದು ಕಟ್ಟಡ, ಒಂದು ಆಫೀಸು ಎರಡನೇ ತಿರುವು ಗಾರ್ಡನ್ ಏರಿಯಾದಲ್ಲಿದೆ ಆಫೀಸು, ಅಲ್ಲೇ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಈಗ ನಮ್ಮ ಸರ್ಕಾರದ ಅನುದಾನದೊಂದಿಗೆ 1 ಕೋಟಿ 10 ಲಕ್ಷ ಸರ್ಕಾರದಿಂದ ಅನುದಾನ ಸಿಕ್ತು ನಮಗೆ. ಪ್ಲಸ್ ನಮ್ಮ ಸಮಾಜದ ಮೆಂಬರ್ಗಳಿಂದ ಮತ್ತು ಹೊರಗಡೆ ಎಲ್ಲ ತಗೊಂಡು ದುಡ್ಡು ಕಲೆಕ್ಷನ್ ಮಾಡಿಕೊಂಡು ನಾವು ಒಂದು ಸುಸಜ್ಜಿತ ಸಮುದಾಯ ಭವನ ಕಟ್ಟಿದ್ದೀವಿ. ಅದು 26/2/2023ಕ್ಕೆ ಇನಾಗ್ರೇಷನ್ ಆಗಿತ್ತು. ಅವತ್ತು ನಾವು ಪತ್ರಿಕಾ ಪ್ರಕಟಣೆ ಮಾಡಿದ್ವಿ, ನಾವು ನಿಮ್ಮ ಜೊತೆಗೆಲ್ಲ ಹಂಚ್ಕೊಂಡಿದ್ವಿ ನಾವು. ಈಗ ನಾವು ಈ ವರ್ಷ ಫಸ್ಟ್ ಅದೇ ಸಮುದಾಯ ಭವನದಲ್ಲಿ ಓಣಸದ್ಯ, ಓಣಾಘೋಷಂ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಓಣಾಘೋಷಂ ಬೆಳಿಗ್ಗೆ 10:30ರಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಅವತ್ತು ಅದರಲ್ಲಿ ನಮ್ಮ ಅಧ್ಯಕ್ಷತೆ ಪ್ರದೀಪ್ ಮಿತ್ತಲ್ ಅವರ ಅಧ್ಯಕ್ಷತೆಯಲ್ಲಿ ಅಂಡ್ ಶ್ರೀಮತಿ ಬ್ರಿಜಿತ್ ವರ್ಗೀಸ್, ಪ್ರೆಸಿಡೆಂಟ್ ಕೇರಳ ಸಮಾಜಂ ಸಮನ್ವಯ ಮಹಿಳಾ ಸಂಘದ ಅವರ ಅಧ್ಯಕ್ಷತೆಯಲ್ಲಿ ಫಂಕ್ಷನ್ ನಡೆಯುತ್ತೆ. ಓಣಾಘೋಷಂ ಫಂಕ್ಷನ್ ನಡೆಯುತ್ತೆ. ಇನಾಗ್ರೇಷನ್ ಶ್ರೀ ಮಧು ಬಂಗಾರಪ್ಪನವ್ರು ಬರ್ತಾ ಇದ್ದಾರೆ. ಶ್ರೀ BY Raghavendra ಅವ್ರು ಬರ್ತಾ ಇದ್ದಾರೆ. ಶ್ರೀ KS ಈಶ್ವರಪ್ಪನವ್ರು ಬರ್ತಾ ಇದ್ದಾರೆ. ಚೀಫ್ ಗೆಸ್ಟ್ ಆಗಿ ಶ್ರೀ SN ಚನ್ನಬಸಪ್ಪನವರು MLA Shivamogga ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಇದು ಸದುದ್ದೇಶ ಏನು ಅಂತ ಹೇಳಿದ್ರೆ, ನಾವು ಸಮುದಾಯ ಭವನ ಮಾಡಿರೋದು ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಒಂದು ಸಂಘ ಸ್ಟ್ರಾಂಗ್ ಮಾಡ್ಕೊಳ್ಳಿಕ್ಕೆ, ಫೈನಾನ್ಷಿಯಲಿ ಎಲ್ಲ ರೀತಿಲೂ ಸ್ಟ್ರಾಂಗ್ ಮಾಡ್ಕೊಳ್ಳಿಕ್ಕೆ, ಪ್ಲಸ್ ಯಾತಿಗೆ ಫೈನಾನ್ಷಿಯಲಿ ಸ್ಟ್ರಾಂಗ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಮಗೆ ಒಂದು ಸಣ್ಣದಾಗ ಒಂದು ಹಾಸ್ಪಿಟಲ್ ಆ್ಯಂಡ್ ಒಂದು ಸಣ್ಣ ಸ್ಕೂಲು ಸ್ಟಾರ್ಟ್ ಮಾಡಬೇಕು ಅಂತ ನಮ್ಮ ಯೋಚನೆ ಇದೆ, ಮೂಲ ಮೂಲ ಯೋಚನೆ. ಅದರಿಂದ ಒಂದು ಇನ್ಕಮ್ ಸೋರ್ಸ್ನ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ವಿ ನಿಧಾನಕ್ಕೆ ಸಣ್ಣದಾಗೆ. ಆಮೇಲೆ ಕಡು ಬಡವರಿಗೆ ನಾವು ಆದಷ್ಟು ಫ್ರೀ ಕೊಡಬೇಕು ಅಂತ, ಸಮುದಾಯ ಭವನನ ಫ್ರೀ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಆಮೇಲೆ ಅದೇ ಹಾಸ್ಪಿಟ್ಲಲ್ಲಿ ಮತ್ತೆ ಶಾಲೆಯಲ್ಲಿ ನಾವು ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೀವಿ. ಅದರಲ್ಲೂ ಕಡು ಬಡವರಿಗೆ ಫ್ರೀ ಹಾಸ್ಪಿಟಲೈಸೇಷನ್, ಫ್ರೀ ಎಜುಕೇಶನ್ ಕೊಡಬೇಕು ಅಂತ ನಮ್ಮ ಸಮಾಜದ ಉದ್ದೇಶ ಇಟ್ಕೊಂಡಿದ್ದೀವಿ ನಾವು. ಹಾಸ್ಪಿಟಲ್ ಆ್ಯಂಡ್ ಒಂದು ಸಣ್ಣ ಸ್ಕೂಲು ಸ್ಟಾರ್ಟ್ ಮಾಡಬೇಕು ಅಂತ ನಮ್ಮ ಯೋಚನೆ ಇದೆ, ಮೂಲ ಮೂಲ ಯೋಚನೆ. ಅದರಿಂದ ಒಂದು ಇನ್ಕಮ್ ಸೋರ್ಸ್ನ ನಾವು.